ತಿಳಿನೇರಳೆ ಬಣ್ಣದ ಸೀರೆಯುಟ್ಟು, ತುಟಿಯಂಚಿನಲ್ಲಿ ನಗುತ್ತಾ ಹೊಳಪು ತುಂಬಿದ್ದ ಮುದ್ದಾದ ಕಂಗಳಿಂದ ನೋಡುವ ಗುಳಿಗೆನ್ನೆಯ ಬೆಡಗಿಯನ್ನು ತನ್ನ ಮೊಬೈಲ್ ಪರದೆಯಲ್ಲಿ ನೋಡಿದಾಗ ಬಾಲ್ಕನಿಯ ಉಯ್ಯಾಲೆಯಲ್ಲಿ ಕುಳಿತಿದ್ದ ಹೇಮಂತ್ನ ಕಣ್ಣುಗಳು ನೋವಿನಿಂದ ತುಂಬಿ ಬಂದವು. ಅವಳು ತನ್ನ ಮೇಲೆ ತೋರುತ್ತಿದ್ದ ಕಾಳಜಿ, ಅವಳ ನಿಷ್ಕಲ್ಮಶ ಪ್ರೀತಿ, ತನ್ನ ಮುಂದೆ ಪುಟ್ಟ ಮಕ್ಕಳಂತೆ ವರ್ತಿಸುತ್ತಿದ್ದ ರೀತಿ, ಅವಳ ಮುಗ್ಧ ಮನಸ್ಸು, ಆಗೊಮ್ಮೆ ಈಗೊಮ್ಮೆ ತೋರಿಸುವ ಹುಸಿಮುನಿಸು ಎಲ್ಲವೂ ನೆನಪಿಸಿಕೊಂಡಾಗ ಹೇಮಂತ್ ಮತ್ತಷ್ಟು ಕುಗ್ಗಿದ್ದ. ಉಯ್ಯಾಲೆಯಿಂದ ಎದ್ದು ತನ್ನ ಕೋಣೆಗೆ ಹೋದವನು ಕಪಾಟಿನಲ್ಲಿ ಭದ್ರವಾಗಿ ಇಟ್ಟಿದ್ದ ಆಲ್ಬಮ್ ಒಂದನ್ನು ಕೈಗೆತ್ತಿಕೊಂಡು ಮಂಚದಲ್ಲಿ ಕುಳಿತ. ಮದುವೆಯ ಮಂಟಪದಲ್ಲಿ ಮದುಮಗಳಾಗಿ ತನ್ನ ಜೊತೆ ಕುಳಿತು ನಗುತ್ತಿದ್ದ ಅವಳ ಭಾವಚಿತ್ರವನ್ನು ನೋಡಿ ಪ್ರೀತಿಯಿಂದ ಸ್ಪರ್ಶಿಸಿದ. ಅದು ಅವರಿಬ್ಬರ ಮದುವೆಯ ಭಾವಚಿತ್ರಗಳಾಗಿದ್ದವು. ಜೀವನದಲ್ಲಿ ಏನೇ ಕಷ್ಟ ಬಂದ್ರೂ ನಾನು ಯಾವತ್ತೂ ನಿನ್ನ ಜೊತೆಯಲ್ಲಿ ಇರ್ತೀನಿ. ನಿನ್ನ ಖುಷಿಯಲ್ಲಿ, ನಿನ್ನ ನೋವಲ್ಲಿ ನಾನು ಒಬ್ಬಳಾಗಿರ್ತೀನಿ ಅಂತ ನೀನೇ ಅಲ್ವಾ ಅವತ್ತು ನನ್ನಲ್ಲಿ ಹೇಳಿದ್ದು. ಈಗ? ಎನ್ನುವಷ್ಟರಲ್ಲೇ ಹೇಮಂತನ ಗಂಟಲು ಕಟ್ಟಿಕೊಂಡಿತು. ಕಣ್ಣಿನಿಂದ ಕಂಬನಿ ಜಾರಿತು. ಆಲ್ಬಮ್ಮನ್ನು ಭದ್ರವಾಗಿ ಹಿಡಿದು ಕಣ್ಮುಚ್ಚಿ ಕುಳಿತವನ ಕಣ್ಮುಂದೆ ತನ್ನ ಜೀವನದ ದಿಕ್ಕನ್ನೇ ಬದಲಾಯಿಸಿದ ವರ್ಷವೊಂದರ ಹಿಂದೆ ನಡೆದ ಕಹಿ ಘಟನೆ ಹಾಗೆಯೇ ಹಾದು ಬಂತು. ಆಸ್ಪತ್ರೆಯಿಂದ ಮಡದಿಯ ಜೊತೆ ಕಾರಿನಲ್ಲಿ ಮನೆಗೆ ಬರುತ್ತಾ, ರಾಗ, ಇನ್ನು ಕೇವಲ ಎರಡೇ ಎರಡು ತಿಂಗಳಲ್ಲಿ ನಮ್ಮ ಜೀವನಕ್ಕೆ ಹೊಸ ಅತಿಥಿಯ ಆಗಮನ. ತುಂಬ ಎಕ್ಸೈಟ್ ಆಗಿದ್ದೀನಿ ಎಂದು ಹೇಮಂತ್ ಹೇಳಿದಾಗ, ಹೌದು ಹೇಮಂತ್, ನಾನೂ ಕೂಡ ನಿಮ್ಮಷ್ಟೇ ಎಕ್ಸೈಟ್ ಆಗಿದ್ದೀನಿ ಎಂದು ತನ್ನ ಹೊಟ್ಟೆಗೆ ಪ್ರೀತಿಯ ಸ್ಪರ್ಶ ನೀಡುತ್ತಾ ಹೇಳಿದಳು ರಾಗ. Hemanth, stop stop stop, ice cream shop, ನನ್ನ ಫೇವರೇಟ್ ಬ್ಲಾಕ್ ಕರೆಂಟ್ ಫ್ಲೇವರ್ ಇದೆ ಅಲ್ಲಿ ಎಂದು ರಾಗ ಕಾರು ನಿಲ್ಲಿಸುವಂತೆ ಹೇಳಿದಾಗ, ಸರಿ ಐಸ್ ಕ್ರೀಮ್ ತಿನ್ನೋಣ, ಆದರೆ ಪಾರ್ಕಿಂಗ್ ಪ್ಲೇಸ್ ಮಾತ್ರ ಸ್ವಲ್ಪ ಮುಂದೆ ಇದೆ, ಅಲ್ಲಿ ಕಾರ್ ಪಾರ್ಕ್ ಮಾಡಿ ಬಂದು ಹೋಗೋಣ ಕಾರನ್ನು ನಿಧಾನವಾಗಿ ಓಡಿಸುತ್ತಾ ಹೇಳಿದ. ನೀವು ಪಾರ್ಕ್ ಮಾಡಿ ಬನ್ನಿ, ನಾನು ಇಳಿದು ಹೋಗಿ ಐಸ್ ಕ್ರೀಮ್ ಆರ್ಡರ್ ಮಾಡ್ತೀನಿ ಎಂದು ರಾಗ ಕಾರಿನಿಂದ ಅಲ್ಲಿಯೇ ಇಳಿದಳು. ರಸ್ತೆ ದಾಟಲು ಎಡೆಬಿಡದೆ ಒಂದೇ ಸಮನೆ ಆಚೆ ಈಚೆ ವಾಹನಗಳು ಓಡಾಡುತ್ತಿದ್ದವು. ದೂರದಿಂದ ಬರುತ್ತಿದ್ದ ಟ್ಯಾಂಕರ್ ಹತ್ತಿರವಾಗುವ ಮೊದಲೇ ದಾಟಿಬಿಡಬೇಕೆಂದು ರಾಗ ವೇಗವಾಗಿ ರಸ್ತೆ ದಾಟಲು ಹೊರಟಾಗ ಬಲಗಾಲಿನ ಚಪ್ಪಲಿ ಕಿತ್ತು ಬಂದು ನಡಿಗೆಯ ವೇಗ ತನ್ನಿಂತಾನೇ ನಿಧಾನವಾಗುವಷ್ಟರಲ್ಲಿ ಯಮರೂಪಿ ಟ್ಯಾಂಕರ್ ಕಣ್ಣು ಮುಚ್ಚಿ ಬಿಡುವ ವೇಗವಾಗಿ ಬಂದು ರಾಗಾಳಿಗೆ ಗುದ್ದಿತ್ತು. ಗುದ್ದಿದ ರಭಸಕ್ಕೆ ಟ್ಯಾಂಕರ್ನ ಜೊತೆಗೆ ತಾನು ನಿಂತ ಜಾಗದಿಂದ ಸುಮಾರು ಹತ್ತು ಹೆಜ್ಜೆಗಳಷ್ಟು ಮುಂದೆ ಬಿದ್ದಿದ್ದಳು ರಾಗ. ಕಾರು ಪಾರ್ಕ್ ಮಾಡಿ ಬಂದ ಹೇಮಂತ್ಗೆ ತನ್ನ ಕಣ್ಣೆದುರು ನಡೆದ ಘಟನೆ ಹೃದಯವನ್ನೇ ಒಡೆಯುವಂತೆ ಮಾಡಿತು.
ಮಾರ್ಗದ ಮಧ್ಯೆ ರಕ್ತದ ಮಡುವಿನಲ್ಲಿ ಬಿದ್ದಿದ್ದವಳ ಸುತ್ತ ಅದಾಗಲೇ ಜನಸಾಗರ ಸೇರಿತ್ತು. ಓಡಿ ಬಂದ ಹೇಮಂತ್ ಮಡದಿಯ ಸ್ಥಿತಿ ಕಂಡು ಅಸ್ತಿತ್ವ ಕಳೆದುಕೊಂಡವನಂತೆ ನಿಂತುಬಿಟ್ಟ. ತಲೆ ಒಡೆದು ಮುಖವಿಡೀ ರಕ್ತದಲ್ಲಿ ಮುಳುಗಿದಂತಿತ್ತು. ಅರೆಗಣ್ಣು ಮುಚ್ಚಿ ಬಾಯಿ ತೆರೆದ ಅವಳ ದೇಹ ನಿಶ್ಚಲವಾಗಿ ಮಲಗಿತ್ತು. ಅಯ್ಯೋ, ಸ್ಪಾಟ್ನಲ್ಲೇ ಹೋಯ್ತು ಜೀವ. ಅವನ್ಯಾವನೋ ಕಣ್ಣಿಲ್ಲದವನು, ಟ್ಯಾಂಕರ್ ಓಡಿಸೋಕ್ಕೂ ಗೊತ್ತಿಲ್ಲ. ಟ್ಯಾಂಕರ್ ಬರ್ತಿದ್ರೂ ಬಂಡು ಧೈರ್ಯ ಮಾಡಿ ರೋಡ್ ಕ್ರಾಸ್ ಮಾಡಿದ್ಲು ಅನ್ಸುತ್ತೆ. ಪಾಪ ಬಸರಿ ಹೆಂಗಸು. ಎರಡು ಜೀವ ಅನ್ಯಾಯವಾಗಿ ಹೋಯ್ತು. ನೆರೆದಿದ್ದವರ ಮಾತು ಹೇಮಂತ್ನ ಹೃದಯವನ್ನು ಇರಿದಂತಾಗಿತ್ತು. ಹೇಯ್ ರಾಗ, ಏಳು, ಏನೂ ಆಗಿಲ್ಲ ಆಯ್ತಾ ರಾಗ, ರಾಗ. ಜೋರಾಗಿ ಅವಳನ್ನು ಬಿಗಿದಪ್ಪಿ ಅತ್ತವನ ಬಟ್ಟೆಯೆಲ್ಲ ನೆತ್ತರಿನಿಂದ ಮಿಂದಂತಾಗಿತ್ತು. ಆ ಸಂದರ್ಭದಲ್ಲಿ ವಾಸ್ತವತೆಯನ್ನು, ಅವಳ ಸಾವನ್ನು ಸ್ವೀಕರಿಸಲು ತಯಾರಿರಲಿಲ್ಲ ಹೇಮಂತ್. ಹೇಮಂತ್ ಅವಳನ್ನು ಮರೆತುಬಿಡು ಅಂದ್ರೂ ನೀನು ತಯಾರಿಲ್ಲ ಅಲ್ವಾ ಎಂದು ಹೇಮಂತ್ನ ಕೈಗಳಲ್ಲಿ ಬಂದಿಯಾಗಿದ್ದ ಆಲ್ಬಮ್ಮನ್ನು ತೆಗೆದುಕೊಂಡು ಕಪಾಟಿನಲ್ಲಿ ಯಥಾಸ್ಥಿತಿಯಲ್ಲಿ ಇಡುತ್ತಾ ಹೇಳಿದರು ಅವನ ತಾಯಿ ಲಕ್ಷ್ಮಿ. ತಾಯಿಯ ಮಾತುಗಳಿಂದ ನೆನಪಿನ ಕೊಂಡಿ ಕಳಚಿ ಇಹಕ್ಕೆ ಬಂದ ಹೇಮಂತ್. ಅಮ್ಮ, ಮರೆಯೋದು ಹೇಗೆ? ಕೇವಲ ಎರಡೇ ವರ್ಷದ ದಾಂಪತ್ಯ ಜೀವನ ನಮ್ಮದು. ಆದರೂ ಜನ್ಮಕ್ಕಾಗುವಷ್ಟು ನೆನಪುಗಳನ್ನು ನನ್ನಲ್ಲಿ ಬಿಟ್ಟು ಹೋಗಿದ್ದಾಳೆ ಅವಳು. ಇನ್ನೇನು ನಮ್ಮಿಬ್ಬರ ಪ್ರೀತಿಯ ಕುಡಿ ಕೈ ಸೇರುವುದರಲ್ಲಿತ್ತು. ನಮ್ಮ ಅರ್ಥಪೂರ್ಣ ಜೀವನ ಪ್ರಾರಂಭವಾಗುವ ಮೊದಲೇ ನನ್ನ ಕಣ್ಣಮುಂದೆಯೇ ಬದುಕಿಗೆ ವಿದಾಯ ಹೇಳಿ ಹೋದ್ಲು. ಹೇಮಂತ್ನ ಕಣ್ಣಂಚು ಇನ್ನೂ ಹಸಿಯಾಗೇ ಇತ್ತು. ನನಗೂ ಅರ್ಥ ಆಗುತ್ತೆ ಮಗನೇ. ಆದರೆ ನೀನು ಈ ರೀತಿ ಸಂಕಟ ಅನುಭವಿಸ್ತಾ ಇರೋದನ್ನ ನೋಡ್ತಾ ಸುಮ್ಮನಿರೋಕೆ ನನ್ನಿಂದಲೂ ಸಾಧ್ಯವಿಲ್ಲ. ಅವಳು ಹೋಗಿ ಒಂದು ವರ್ಷ ಕಳೆಯಿತು. ನೀನು ನಿಧಾನವಾಗಿ ಅವಳನ್ನು ಮರೀತೀಯ ಅಂದ್ಕೊಂಡ್ರೆ ಊಹೂಂ, ಮತ್ತಷ್ಟು ಕೊರಗುತ್ತಾ ಇದ್ದೀಯ. ಇನ್ನೊಂದು ಮದುವೆಯಾಗು ಅಂದರೆ ಅದೂ ಇಲ್ಲ. ಪ್ರತಿಷ್ಠಿತ ಕಾಲೇಜಿನ ವಿಜ್ಞಾನ ಶಿಕ್ಷಕ, ಒಳ್ಳೆಯ ಸಂಬಳ ಇದೆ, ವಯಸ್ಸು ಕೂಡ ಸಣ್ಣದೇ. ಹುಡುಗಿ ಖಂಡಿತ ಸಿಗ್ತಾಳೆ. ನೀನೇ ತಯಾರಿಲ್ಲ. ಸಂಗಾತಿ ಇಲ್ಲದೆ ಜೀವನ ನಡೆಸೋದು ಕಷ್ಟ. ಕಾಲ ಇನ್ನೂ ಮೀರಿಲ್ಲ. ಅಪ್ಪ ಬದುಕಿದ್ದಿದ್ದರೆ ಅವರ ಮಾತನ್ನಾದರೂ ಕೇಳ್ತಿದ್ದೆ ನೀನು. ಮಗನ ಜೊತೆ ಕುಳಿತು ಹೇಳಿದರು ಲಕ್ಷ್ಮಿ. ಅಮ್ಮ, ಪ್ರತಿದಿನ ಇದೇ ಮಾತು ಹೇಳ್ತೀರಿ. ಏನೇ ಹೇಳಿ ನನ್ನ ನಿರ್ಧಾರ ಒಂದೇ. ನನಗೆ ಎರಡನೇ ಮದುವೆಯ ಅಗತ್ಯ ಇಲ್ಲ. ಅವಳು ಈಗ ನನ್ನ ಜೊತೆ ಇಲ್ಲದಿದ್ದರೂ ಅವಳ ನೆನಪು ನನ್ನಲ್ಲಿ ಹಾಗೆಯೇ ಇದೆ. ಅದು ಸಾಕು ನನ್ನ ಜೀವನದುದ್ದಕ್ಕೂ ಎಂದು ಎದ್ದು ಹೊರಗೆ ಹೋದ. ಪ್ರತಿದಿನದಂತೆ ಇಂದೂ ಕೂಡ ಮಗನ ಮನವೊಲಿಸಲಾಗದೆ ಸೋತರು ಲಕ್ಷ್ಮಿ. ಪ್ರತಿಷ್ಠಿತ ವಿದ್ಯಾಸಂಸ್ಥೆಯೊಂದರಲ್ಲಿ ವಿಜ್ಞಾನ ಶಿಕ್ಷಕನಾಗಿರುವ ಹೇಮಂತ್ ತಾಯಿಯ ಪ್ರೀತಿಯಲ್ಲಿ ಬೆಳೆದವನು. ಚಿಕ್ಕ ವಯಸ್ಸಿನಲ್ಲೇ ತಂದೆಯನ್ನು ಕಳೆದುಕೊಂಡಿದ್ದ. ತಾಯಿಯ ಆಯ್ಕೆಯ ಸೌಂದರ್ಯವತಿಯಾದ ರಾಗ ಎಂಬ ಹುಡುಗಿಯನ್ನು ಮೆಚ್ಚಿ ಮದುವೆಯಾಗಿದ್ದ. ಮದುವೆಯಾದ ಎರಡೇ ವರ್ಷದಲ್ಲಿ ಪ್ರೀತಿಯ ಮಡದಿಯನ್ನು ಕಳೆದುಕೊಂಡವನಿಗೆ ಅವಳ ನೆನಪೇ ಈಗ ಆಸರೆ. ಎರಡನೇ ಮದುವೆಯ ಆಸಕ್ತಿ ಅವನಿಗಿರಲಿಲ್ಲ. ಮರುದಿನ ಎಂದಿನಂತೆ ಕಾಲೇಜಿಗೆ ಹೋದ ಹೇಮಂತ್ ನೇರವಾಗಿ ಸ್ಟಾಫ್ ರೂಮ್ ಸೇರಿದ್ದ.
ಕೆಲವು ಶಿಕ್ಷಕರ ಕುರ್ಚಿಗಳು ಇನ್ನೂ ಖಾಲಿಯಾಗಿಯೇ ಇತ್ತು. ಒಂದಷ್ಟು ಶಿಕ್ಷಕರು ಬಂದಿದ್ದರಷ್ಟೆ. ತನ್ನ ಕುರ್ಚಿಯ ಪಕ್ಕದಲ್ಲಿ ಶಿಕ್ಷಕಿಯೊಬ್ಬಳು ಕುಳಿತು ಪುಸ್ತಕ ಓದುತ್ತಿದ್ದಳು. ಹೊಸ ಮುಖವಾದರೂ ಒಂದು ಬಾರಿ ಅತ್ತ ನೋಡಿ ಮತ್ತೆ ಆ ಕಡೆ ಹೆಚ್ಚು ಗಮನ ಕೊಡಲಿಲ್ಲ. ಅವಳ ಕುತ್ತಿಗೆಯಲ್ಲಿದ್ದ ಒಂದು ತೆಳುವಾದ ಚಿನ್ನದ ಸರವನ್ನು ನೋಡಿ ಅವಳಿಗಿನ್ನೂ ಅವಿವಾಹಿತೆ ಎಂದು ಅರಿತ. ಹೆಚ್ಚು ಅವಳ ಬಗ್ಗೆ ಯೋಚಿಸದೆ ತನ್ನ ಕೆಲಸದಲ್ಲಿ ಮಗ್ನನಾಗಿ ಬಿಟ್ಟ. ಕಳೆದ ಒಂದು ವರ್ಷದಿಂದ ತನ್ನ ಉದ್ಯೋಗ ಜೀವನದಲ್ಲೂ ಗಂಭೀರನಾಗಿ ಬಿಟ್ಟಿದ್ದ. ತನ್ನ ಕೆಲಸದ ಕಡೆ ಮಾತ್ರ ಗಮನ ಹರಿಸುತ್ತಿದ್ದ. ಹಲೋ, ನಮ್ಮ ಕಾಲೇಜಿಗೆ ಹೊಸದಾಗಿ ಅಪಾಯಿಂಟ್ಮೆಂಟ್ ಆಗಿರೋ ಇಂಗ್ಲಿಷ್ ಶಿಕ್ಷಕಿ ತನು ಅಲ್ವಾ ನೀವು? Welcome to our college. ಸಹ ಶಿಕ್ಷಕಿಯೊಬ್ಬರು ತನ್ನ ಪಕ್ಕದಲ್ಲಿ ಕುಳಿತವಳನ್ನು ಸ್ವಾಗತಿಸಿದಾಗ ಅವಳು ಹೊಸದಾಗಿ ಸೇರಿರುವ ಶಿಕ್ಷಕಿ ಎಂದು ಹೇಮಂತ್ಗೆ ಮನದಟ್ಟು ಮಾಡಿಕೊಂಡ. ಎಲ್ಲರೂ ತನ್ನಲ್ಲಿ ಆತ್ಮೀಯವಾಗಿ ಮಾತನಾಡಿಸಿದರೂ ಹೇಮಂತ್ ತನ್ನ ಕಡೆಗೂ ನೋಡದಿರುವುದು ವಿಚಿತ್ರವೆನಿಸಿತು ತನುಗೆ. ತಾನಾಗಿಯೇ hello sir, Tanu here, English lecturer ಆಗಿ ಹೊಸದಾಗಿ ಅಪಾಯಿಂಟ್ ಆಗಿದ್ದೀನಿ ಎಂದು ಮಾತನಾಡಿಸಿದಾಗ ಹೇಮಂತ್ಗೆ ಮಾತನಾಡದೆ ವಿಧಿ ಇರಲಿಲ್ಲ. ನೈಸ್ ಟು ಮೀಟ್ you, ನಾನು ಹೇಮಂತ್ ಅಂತ, ಸೈನ್ಸ್ ಲೆಕ್ಚರರ್ ಎಂದಾಗ ತನು ಮುಗುಳ್ನಕ್ಕಳು. ಅವಳು ನಕ್ಕಾಗ ಅವಳ ಕೆನ್ನೆಯ ಮೇಲೆ ಮೂಡಿದ ಗುಳಿ ಹೇಮಂತಿಗೆ ರಾಗಾಳನ್ನು ನೆನಪಿಸಿತು. ಹೋ ನೋಡಿ ಕರುಣಾಕರ್ ಸರ್ ಬಂದ್ರು. ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಸಹ ಶಿಕ್ಷಕರೊಬ್ಬರು ಸ್ಟಾಫ್ ರೂಮಿಗೆ ಪ್ರವೇಶಿಸಿದಾಗ ಶಿಕ್ಷಕಿಯೊಬ್ಬರು ಶುಭಾಶಯ ಕೋರಿದರು. ಅವರ ಧ್ವನಿಗೆ ಇಹಕ್ಕೆ ಬಂದ ಹೇಮಂತ್ ತನುವಿನ ಮುಖದಿಂದ ದೃಷ್ಟಿ ತಪ್ಪಿಸಿ ನೇರವಾಗಿ ಎದ್ದು ತರಗತಿಗೆ ನಡೆದು ಅವಳನ್ನು ನೋಡಿದರೆ ರಾಗಾಳ ನೆನಪು ಮತ್ತೆ ಮತ್ತೆ ಮರುಕಳಿಸುವಂತಾದ ಕಾರಣ ಹೇಮಂತ್ ಸ್ಟಾಫ್ ರೂಮಿಗೆ ಹೋಗಲು ಹಿಂದೇಟು ಹಾಕಿದ. ಬಿಡುವಿನ ಸಮಯವನ್ನು ವಾಚನಾಲಯದಲ್ಲಿ ಕಳೆದ. ಮಧ್ಯಾಹ್ನ ಊಟದ ಸಮಯಕ್ಕೆ ಅನಿವಾರ್ಯವಾಗಿ ಸ್ಟಾಫ್ ರೂಮಿಗೆ ಹೋಗಬೇಕಾಗಿ ಬಂತು. ತನ್ನಷ್ಟಕ್ಕೆ ಕುಳಿತು ಬುತ್ತಿಯನ್ನು ತೆರೆದಾಗ ಕರುಣಾಕರ್ ಅವರು ಸಣ್ಣ ರಟ್ಟಿನ ಪೆಟ್ಟಿಗೆಯನ್ನು ಮುಂದೆ ಚಾಚಿ, ನನ್ನ ಬರ್ತಡೇ ಲೆಕ್ಕದಲ್ಲಿ ಎಲ್ಲಾ ಲೆಕ್ಚರರ್ಸ್ಗೂ ಐಸ್ ಕ್ರೀಮ್ ಹಂಚಿದೆ. ನೀವು ಮತ್ತೆ ತನು ಮೇಡಂ ಮಾತ್ರ ಉಳಿದುಕೊಂಡ್ರಿ. ತಗೊಳ್ಳಿ ice cream. Strawberry, black currant ಎರಡೂ ಫ್ಲೇವರ್ ತಲಾ ಒಂದೊಂದು ಉಳಿದುಕೊಂಡಿದೆ. ನೀವೇ ಆಯ್ಕೆ ಮಾಡಿಕೊಳ್ಳಿ ಎಂದು ಬಾಯಿ ಮುಚ್ಚುವಷ್ಟರಲ್ಲೇ ಹೇಮಂತ್ ಹಾಗೂ ತನು ಇಬ್ಬರೂ ಒಂದೇ ಸಮಯಕ್ಕೆ ಬ್ಲಾಕ್ ಕರೆಂಟ್ ಎಂದರು. ಓಹೋ, ನಿಮಗೂ ಅದೇ ಫ್ಲೇವರ್ ಇಷ್ಟಾನಾ? ನನ್ನ ಫೇವರೇಟ್ ಅದು. If you don't mind ನಾನು ತಗೊಳ್ಳಾ ಅದನ್ನ ಪ್ಲೀಸ್? ತನು ಐಸ್ ಕ್ರೀಮನ್ನು ಕೈಯಲ್ಲಿ ಹಿಡಿದು ಕೇಳಿದಳು. ಅವಳ ಇಷ್ಟಗಳು, ನಡವಳಿಕೆಗಳು, ನೋಟ ಎಲ್ಲವೂ ತನ್ನ ರಾಗಾಳನ್ನೇ ಹೋಲುವಂತಿತ್ತು. ಹೇಮಂತ್ಗೆ ಅವಳ ಸಾಮೀಪ್ಯ ಉಸಿರುಗಟ್ಟಿಸುತ್ತಿತ್ತು. ಆ ಕ್ಷಣಕ್ಕೆ ಐಸ್ ಕ್ರೀಮ್ ತಿನ್ನುವ ಆಸಕ್ತಿ ಇಲ್ಲದಿದ್ದರೂ ಶಿಕ್ಷಕರಿಗೆ ಬೇಸರಿಸಬಾರದೆಂದು ಉಳಿದಿದ್ದ ಒಂದು ಐಸ್ ಕ್ರೀಮನ್ನು ತೆಗೆದುಕೊಂಡು ಬುತ್ತಿಯ ಜೊತೆ ಕ್ಯಾಂಟೀನಿಗೆ ಹೋದ ಹೇಮಂತ್. ಅವಳ ರೂಪ, ತಾನಾಗಿಯೇ ಮಾತನಾಡಿಸಿಕೊಂಡು ಬಂದ ರೀತಿ, ಅವಳು ಇಷ್ಟಪಟ್ಟಿದ್ದನ್ನು ಪಡೆಯಲು ಮುಜುಗರವಿಲ್ಲದೆ ಮಕ್ಕಳಂತೆ ಕೇಳಿಕೊಂಡ ರೀತಿ ಎಲ್ಲವೂ ರಾಗಾಳನ್ನು ನೆನಪಿಸಿತು. ಹೇಮಂತ್ನ ಮನಸ್ಸು ಯಾವುದಕ್ಕೂ ಸಹಕರಿಸದ ಕಾರಣ ಮಧ್ಯಾಹ್ನದ ಮೇಲೆ ರಜೆ ಹಾಕಿ ಮನೆಗೆ ಹೋದ.
ಕಾಲೇಜಿಗೆ ಹೋದರೆ ಅಲ್ಲಿ ಕಾಲ ಕಳೆಯುವ ಮೂಲಕ ಮನಸ್ಸಿಗೆ ನೆಮ್ಮದಿ ಬರಬಹುದು ಎಂದುಕೊಂಡಿದ್ದವನಿಗೆ ತನು ಬಂದ ನಂತರ ಕಾಲೇಜಿಗೆ ಹೋಗುವುದೇ ಹಿಂಸೆ ಎನಿಸಿತು. ಅನಿವಾರ್ಯವಾಗಿ ಹೋದರೂ ಅವಳ ಉಪಸ್ಥಿತಿ ಇರುವಲ್ಲಿ ಅವನು ಬರಲು ಬಯಸುತ್ತಿರಲಿಲ್ಲ. ಅವನ ವಿಚಿತ್ರ ವರ್ತನೆಗಳು ತನುವಿಗೆ ಅಚ್ಚರಿ ಮೂಡಿಸಿತು. ರಾಗ ನಿನ್ನ ನೆನಪು ಮಾತ್ರ ನನ್ನಲ್ಲಿ ಹಸನಾಗಿ ಉಳಿದಿರಲಿ ಅಂತ ನನ್ನ ಆಸೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಸಾಧ್ಯ ಆಗ್ತಾ ಇಲ್ಲ. ಅವಳ ಪ್ರತಿಯೊಂದು ನಡವಳಿಕೆಯಲ್ಲೂ ನಿನ್ನನ್ನೇ ಕಂಡ ಹಾಗೆ ಆಗುತ್ತೆ. ಮನಸ್ಸು ಬೇಡ ಅಂದ್ರೂ ಕಣ್ಗಳು ಅವಳನ್ನ ಕಾಣುವ ಹಂಬಲದಲ್ಲಿರುತ್ತೆ. ಹೇಮಂತ್ ರಾಗಾಳ ಭಾವಚಿತ್ರದ ಜೊತೆ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡ ಲಕ್ಷ್ಮಿ ಮಗನ ಬಳಿ ಬಂದರು. ಹೇಮಂತ್, ಯಾರ ಬಗ್ಗೆ ಮಾತಾಡ್ತಿದ್ದೀಯಾ? ಪ್ರಶ್ನಿಸಿದರು. ತನ್ನ ಮನಸ್ಸಿನ ಭಾವನೆಗಳಿಗೆ ಸ್ಪಂದನಿಯಾಗುವುದು ತಾಯಿ ಮಾತ್ರ ಎಂದರಿತ ಹೇಮಂತ್ ತನುವಿನ ಬಗ್ಗೆ ತನ್ನಲ್ಲಾಗುತ್ತಿರುವ ತುಮುಲಗಳನ್ನು ಹೇಳಿಕೊಂಡ. ಅವಳು ತನ್ನ ಬಾಳಿನ ಕತ್ತಲಲ್ಲೊಂದು ಬೆಳಕಿನ ರೇಖೆಯ ಹಾಗೆ ಗೋಚರಿಸುತ್ತಾ ಇದ್ದಾಳೆ ಅಮ್ಮ. ತನುವಿನಲ್ಲಿ ರಾಗ ಇದ್ದಾಳೆ ಅಂತ ಮನಸ್ಸು ಹೇಳುತ್ತೆ. ನಾನಿನ್ನು ಕಾಲೇಜಿಗೆ ಹೋಗೋದಿಲ್ಲ, ಅವಳಿಂದ ದೂರ ಇರೋದೇ ಒಳ್ಳೆಯದು ಎಂದು ತಾಯಿಯ ಮಡಿಲಲ್ಲಿ ತಲೆಯಿಟ್ಟು ಮಲಗಿದ ಹೇಮಂತ್. ಹೇಮಂತ್, ಒಳ್ಳೆಯ ಅವಕಾಶ ಕಣೋ, ಅವಳನ್ನ ಮದುವೆಯಾಗು, ನಿನ್ನ ಬಾಳಿಗೆ ಮತ್ತೆ ಬೆಳಕಾಗ್ತಾಳೆ ಅವಳು. ರಾಗಾಳ ಅನುಪಸ್ಥಿತಿ ಖಂಡಿತ ಭಾಸ ಆಗೋದಿಲ್ಲ ನಿಂಗೆ ಹೊಸ ಆಶಾಭಾವದಿಂದ ನುಡಿದರು ಲಕ್ಷ್ಮಿ. ಮಲಗಿದ್ದವನು ಪುನಃ ಎದ್ದು ಕುಳಿತು, ಅಮ್ಮ, ನಾನು ಎರಡು ವರ್ಷದ ದಾಂಪತ್ಯ ಜೀವನವನ್ನು ಅನುಭವಿಸಿ ಹೆಂಡತಿಯನ್ನು ಕಳೆದುಕೊಂಡವನು. ಅವಳಿನ್ನೂ ಅವಿವಾಹಿತೆ. ಖಂಡಿತ ಸಾಧ್ಯ ಇಲ್ಲ ಅಮ್ಮ, ಬೇಡ ಎಂದಾಗ ಲಕ್ಷ್ಮಿಯವರಿಗೆ ನಿರಾಸೆಯಾಯಿತು. ತನ್ನ ನಿರ್ಧಾರದಂತೆ ಹೇಮಂತ್ ಕಾಲೇಜಿಗೆ ಹೋಗಲಿಲ್ಲ. ಹೊಸ ಕೆಲಸ ಹುಡುಕುವುದರಲ್ಲಿ ನಿರತನಾಗಿದ್ದ. ಕೆಲವು ಸಮಯಗಳ ಬಳಿಕ ಸಂಶೋಧನಾ ಕೇಂದ್ರವೊಂದರಲ್ಲಿ ಒಳ್ಳೆಯ ಕೆಲಸ ಗಿಟ್ಟಿಸಿಕೊಂಡ. ಅಂದು ಹೊಸ ಕೆಲಸಕ್ಕೆ ಹೋಗುವ ಮೊದಲ ದಿನವಾದ್ದರಿಂದ ತಾಯಿ ಹೇಳಿದಂತೆ ದೇವಸ್ಥಾನಕ್ಕೆ ಹೋಗಿ ಕೆಲಸಕ್ಕೆ ಹೋಗಲು ನಿರ್ಧರಿಸಿದ. ವಿಘ್ನನಿವಾರಕ ಗಣಪತಿಯ ದೇವಾಲಯ. ದೇವಸ್ಥಾನದ ಒಳಗೆ ಹೋಗಿ ಪ್ರದಕ್ಷಿಣೆ ಹಾಕಿ ಕೈಮುಗಿದು ಸ್ವಲ್ಪ ಹೊತ್ತು ಕುಳಿತುಕೊಂಡು ಇನ್ನೇನು ಹೊರಡಬೇಕೆನ್ನುವಷ್ಟರಲ್ಲಿ, ನಮಸ್ತೆ ಸರ್, ಎಲ್ಲಿ ಮಾಯವಾಗಿದ್ರಿ ಇಷ್ಟು ಸಮಯ? ಅಚ್ಚರಿ ಎಂಬಂತೆ ತನು ತನ್ನ ಬಳಿ ನಿಂತಿದ್ದಳು. ಅವಳ ನೆನಪನ್ನು ಮರೆಯಬೇಕೆಂದರೂ ಅವಳು ಮತ್ತೆ ತನ್ನೆದುರಾದಾಗ ಹೇಗೆ ಪ್ರತಿಕ್ರಿಯಿಸಬೇಕೋ ತಿಳಿಯಲಿಲ್ಲ ಹೇಮಂತಿಗೆ. ಹೊಸ ಕೆಲಸ ಗಿಟ್ಟಿಸಿಕೊಂಡ್ರಿ ಅಂತ ಗೊತ್ತಾಯ್ತು. ಕಂಗ್ರಾಟ್ಸ್. ಆದರೆ ಯಾಕೆ ಕಾಲೇಜು ಬಿಟ್ರಿ? ಒಳ್ಳೆಯ ಶಿಕ್ಷಕ ಆಗಿದ್ರಿ ನೀವು. ಯಾರ ಜೊತೆಯೂ ಅನಗತ್ಯ ಮಾತನಾಡದೆ ನೀವಾಯ್ತು ನಿಮ್ಮ ಕೆಲಸವಾಯ್ತು ಅಂತ ಇದ್ದ ನಿಮ್ಮ ಗುಣ ತುಂಬ ಹಿಡಿಸಿತು ಸರ್. ಯಾಕೆ ನೀವು ಯಾರ ಜೊತೆಯೂ ಹೆಚ್ಚು ಬೆರೆಯೋದಿಲ್ಲ? ಪ್ರಶ್ನಿಸಿದವಳು ತನು. ಕಂಗ್ರಾಚುಲೇಟ್ ಮಾಡಿದ್ದಕ್ಕೆ thanks. ಯಾಕೋ ಬೇರೆ ಕೆಲಸ ಹುಡುಕೋಣ ಅಂತ ಆಯ್ತು ಅಷ್ಟೆ. ನಾನು ಮೊದಲಿನಿಂದಲೂ ಎಲ್ಲರ ಜೊತೆ ಮಿಂಗಲ್ ಆಗೋದು ತುಂಬ ಕಡಿಮೆ ಎಂದು ನಸುನಕ್ಕು ಹೇಳಿದ. ಯಾಕೆ ಸರ್ ಸುಳ್ಳು ಹೇಳ್ತೀರಿ? ನಿಮ್ಮ ಬಗ್ಗೆ ಕಾಲೇಜಿನಲ್ಲಿ ಕೆಲವರಲ್ಲಿ ಕೇಳಿ ತಿಳ್ಕೊಂಡಿದ್ದೆ. ಮೊದಲಿನಿಂದ ಹೇಮಂತ್ ಸರ್ಗೂ ಕಳೆದ ಒಂದು ವರ್ಷದಿಂದ ಇರುವ ಹೇಮಂತ್ ಸರ್ಗೂ ತುಂಬ ವ್ಯತ್ಯಾಸವಿದೆ ಅಂತ ಎಲ್ಲರೂ ಉತ್ತರಿಸಿದ್ರು. ಸುಮ್ಮನೆ ಕುಳಿತಿದ್ದವರ ಬಳಿ ಹೋಗಿ ತಾವಾಗಿಯೇ ಮಾತನಾಡಿಸುವ ಗುಣದವರು. ಈಗೀಗ ತಾವೇ ಸುಮ್ಮನೆ ಕುಳಿತಿರ್ತಾರೆ ಅಂದ್ರು. ಹಾಗಿರುವಾಗ ಈಗ ನೀವು ಹೇಳಿದ ಮಾತನ್ನು ಹೇಗೆ ನಂಬೋದು ನಾನು? ನಗುತ್ತಾ ಕೇಳಿದಳು.
ಹೌದು ನಿಜ, ನಾನು ತುಂಬ ಬದಲಾಗಿದ್ದೀನಿ. ವೈಯಕ್ತಿಕ ಕಾರಣಗಳಿವೆ. ನಿಮಗೆ ಗೊತ್ತಿಲ್ಲ ಅಷ್ಟೆ ಎಂದು ನೋವು ತುಂಬಿ ಹೇಳಿದ. ಇಲ್ಲ ಸರ್, ಅದು ಗೊತ್ತಿದೆ ನನಗೆ. ಮಲ್ಲಿಕಾ ಮೇಡಂ ಬಳಿ ಕೇಳಿ ತಿಳ್ಕೊಂಡೆ. ಸಾರಿ, ನಿಮ್ಮ ವೈಯಕ್ತಿಕ ಜೀವನದ ಕಡೆ ಆಸಕ್ತಿ ತೋರಿಸಿದ್ದಕ್ಕೆ. ನಿಮ್ಮ ಜೀವನದಲ್ಲಿ ವಿಧಿ ಕ್ರೂರವಾಗಿ ಆಡಿದೆ ಒಪ್ಪಿಕೊಳ್ತೀನಿ. ಆದರೆ ಸರ್, ಯಾಕೆ ನೀವು ಹಿಂದೆ ನಡೆದ ಘಟನೆಗಳ ಗುಂಗಿನಿಂದ ಹೊರಬರುವ ಪ್ರಯತ್ನ ಮಾಡೋದಿಲ್ಲ? ಜೀವನದ ಸವಾಲುದ್ದಕ್ಕೂ ಅಳುಕಿ ಹಿಂದೇಟು ಹಾಕುವ ಬದಲು ಎದುರಿಸುವ ಪ್ರಯತ್ನ ಮಾಡಿ. ಅದು ಬಿಟ್ಟು ನೆನಪುಗಳನ್ನೇ ಜೀವನವನ್ನಾಗಿಸುವುದು ಎಷ್ಟು ಸರಿ? ಹೆಣ್ಣಿನ ಮನಸ್ಸು ಸರ್ ನಿಮ್ಮದು ಎಂದಳು ತನು. What do you mean? ಪ್ರಶ್ನಾರ್ಥಕವಾಗಿ ತನುವನ್ನೇ ನೋಡಿದ. ಮತ್ತಿನ್ನೇನು ಸರ್, ನಿಮ್ಮ ಸ್ಥಾನದಲ್ಲಿ ಒಬ್ಬ ಹೆಣ್ಣು ಇದ್ರೂ ಇಷ್ಟು ಕುಗ್ಗುತ್ತಿರಲಿಲ್ಲ. ಜೀವನವನ್ನು ಸವಾಲಾಗಿ ಸ್ವೀಕರಿಸುತ್ತಿದ್ದಳು ಎಂದಾಗ ತನ್ನನ್ನು ಅವಹೇಳಿಸಿದ ಹಾಗಾಯ್ತು ಹೇಮಂತಿಗೆ. ಅನುಭವವೇ ನಮಗೆ ದೊಡ್ಡ ಪಾಠ. ಯಾವುದೇ ಆಗಲಿ ನಮಗೆ ಅನುಭವಕ್ಕೆ ಬರುವವರೆಗೂ ಊಹೆ ಮಾಡಿ ಹೇಳಲು ಚಂದ. ಅನುಭವಿಸಿದ ಮೇಲೆಯೇ ನಿಜ ಗೊತ್ತಾಗೋದು. ನನ್ನ ಕಷ್ಟ ನಿಮಗೆ ಗೊತ್ತಾಗದು ಬಿಡಿ ಎಂದು ಯಾಂತ್ರಿಕವಾಗಿ ನಕ್ಕ. ಅಷ್ಟರಲ್ಲಿ ಸುಮಾರು ಐವತ್ತರ ಮಹಿಳೆ ಕೈಯಲ್ಲಿ ಎರಡರಿಂದ ಮೂರು ವರ್ಷದ ಹೆಣ್ಣು ಮಗುವನ್ನು ಎತ್ತಿಕೊಂಡು ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಿ ತನುವಿನ ಬಳಿ ಬಂದು, ಎಲ್ಲಿ ಹೋದೆ ಅಂತ ನೋಡಿದ್ದು ನಾನು. ಯಾರಿವರು? ಎಂದು ಹೇಮಂತ್ನನ್ನು ನೋಡಿ ಕೇಳಿದರು. ಅಮ್ಮ, ಇವರು ನನ್ನ ಕೊಲೀಗ್ ಆಗಿದ್ರು, ಹೇಮಂತ್ ಅಂತ. ಸರ್, ಇವರು ನನ್ನ ಅಮ್ಮ. ನನ್ನ ತಾಯಿಯನ್ನು ಪರಿಚಯಿಸಿ ಅವರ ಕೈಯಲ್ಲಿದ್ದ ಮಗುವನ್ನು ತನ್ನ ಕೈಗೆತ್ತಿಕೊಳ್ಳುತ್ತಾ ಹೇಳಿದಳು ತನು. ತನುವಿನ ತಾಯಿಯನ್ನು ನೋಡಿ ಮುಗುಳ್ನಕ್ಕು ಮುದ್ದಾದ ಮಗುವಿನ ಕೆನ್ನೆ ಸವರಿ, ಯಾರದ್ದು ಮಗು, ಮುದ್ದಾಗಿದೆ ಎಂದ. ನನ್ನ ಮಗಳು ಸರ್, ಶ್ರೇಯಾ ಅಂತ ಎಂದಾಗ ಅಚ್ಚರಿಯಾಯಿತು ಹೇಮಂತ್ಗೆ. ಕೊರಳಿನಲ್ಲಿ ಕರಿಮಣಿ ಇರಲಿಲ್ಲ. ಆದರೆ ಅವಳ ಕಾಲಿನಲ್ಲಿ ಕಾಲುಂಗುರ ಗಮನಿಸಿದ ಹೇಮಂತ್. ಕಾಲೇಜಿಗೆ ಬರುವಾಗ ಪಾದ ಮುಚ್ಚುವ ಚಪ್ಪಲಿ ಧರಿಸಿದ್ದರಿಂದ ಅದನ್ನು ಗಮನಿಸಿರಲಿಲ್ಲ ಅವನು. ಈಗಿನ ಹೆಣ್ಣು ಮಕ್ಕಳು ಕಾಲಕ್ಕೆ ತಕ್ಕಂತೆ ಬದಲಾಗಿ ಮಾಂಗಲ್ಯ ಸರ ಹಾಕಿಕೊಳ್ಳುವುದಿಲ್ಲ ಎಂದುಕೊಂಡು, ಹೋ, ನಿಮಗೆ ಮದುವೆ ಆಗಿದೆಯಾ? ಆಶ್ಚರ್ಯದಿಂದ ಕೇಳಿದ. ಹೌದು ಸರ್, ಮದುವೆಯಾಗಿ ಎರಡೂವರೆ ವರ್ಷದ ಮಗಳಿದ್ದಾಳೆ. ಆದರೆ ಗಂಡ ಮಾತ್ರ ಇಲ್ಲ. ನೋವಿನಿಂದ ಹೇಳಿಕೊಂಡರೂ ಅದನ್ನು ತೋರ್ಪಡಿಸಲಿಲ್ಲ ಅವಳು. ವಾಟ್? ಆಘಾತದಿಂದ ಕೇಳಿದ. ಹೌದು, ಇನ್ನೂ ಸರಿಯಾಗಿ ಹೇಳಬೇಕಿದ್ದರೆ ವಿಧವೆ. ಮಗಳು ಹುಟ್ಟಿದ ಒಂದು ವರ್ಷಕ್ಕೆ ಗಂಡನನ್ನು ಕಳೆದುಕೊಂಡೆ. ಆರ್ಥಿಕ ಸ್ಥಿತಿ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅಂತ ಖಿನ್ನತೆಗೆ ಒಳಗಾಗಿದ್ದ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಅನುಭವಕ್ಕೇನು ಸರ್, ನಿಮಗಿಂತ ಎರಡರಷ್ಟು ನೋವು ಕಂಡಿದ್ದೇನೆ. ತಂದೆಯಿಲ್ಲದೆ ಮಗಳನ್ನು ಸಾಕುವ ಕಷ್ಟ, ಗಂಡನಿಲ್ಲದೆ ಸಮಾಜದಲ್ಲಿ ಬಾಳುವ ಕಷ್ಟ, ಮದುವೆಯಾಗಿ ತಾಯಿಯ ಮನೆಯಲ್ಲಿ ಅವರಿಗೆ ಹೊರೆಯಾಗಿರುವ ಕಷ್ಟ.
ಹ್ಮ್, ಹಣೆಬರಹ ಅಷ್ಟೆ ಎಂದವಳು ಅನುಭವಿಸುತ್ತಿರುವ ನೋವನ್ನು ಅವಳ ಮಾತೇ ಹೇಳಿತ್ತು. ನಿಜವಾಗಿಯೂ ನಾನು ಊಹೆ ಕೂಡ ಮಾಡಿರಲಿಲ್ಲ. ಒಬ್ಬ ಹೆಣ್ಣಾಗಿ ಇಂತಹ ಸಂದಿಗ್ಧ ಸ್ಥಿತಿಯಲ್ಲೂ ನೀನು ಜೀವನ ನಡೆಸುತ್ತಿರುವ ರೀತಿ ಮೆಚ್ಚುವಂಥದ್ದೇ. ಆದರೆ ನೀನು ಇನ್ನೊಂದು ಮದುವೆಯಾಗಬಹುದಿತ್ತಲ್ಲ? ಕುತೂಹಲದಿಂದ ಪ್ರಶ್ನಿಸಿದ. ಆಗಬಹುದಿತ್ತು ಸರ್. ನನ್ನನ್ನು ಸ್ವೀಕರಿಸಲು ಕೆಲವರು ಮುಂದೆ ಬಂದ್ರು. ಆದರೆ ನನ್ನ ಮಗುವನ್ನು ಜೊತೆಯಾಗಿ ಸ್ವೀಕರಿಸಲು ಯಾರೂ ತಯಾರಿರಲಿಲ್ಲ ಅಷ್ಟೆ. ಹೇಳಿದೆ ಅಲ್ವಾ, ಎಲ್ಲ ನನ್ನ ಹಣೆಬರಹ. ಈಗ ಗೊತ್ತಾಯ್ತಾ ನಿಮ್ಮದು ಹೆಣ್ಣಿನ ಮನಸ್ಸು ಅಂತ ಯಾಕೆ ಹೇಳ್ದೆ ಅಂತ? ನೋವಾಗಿದ್ರೆ ದಯವಿಟ್ಟು ಕ್ಷಮಿಸಿ. ನನ್ನ ಜೀವನವನ್ನೇ ಸ್ಫೂರ್ತಿಯಾಗಿ ತೆಗೆದುಕೊಂಡು ಇನ್ನಾದರೂ ಬದಲಾಗಿ. ಹಳೆ ನೆನಪುಗಳನ್ನೇ ಬಲವಾಗಿಸಿ ಹೊಸ ಬದುಕಿನ ಕಡೆಗೆ ಸಾಗಿ. ಆಲ್ the best ಎಂದವಳು ತಾಯಿ ಹಾಗೂ ಮಗಳ ಜೊತೆ ದೇವಸ್ಥಾನದಿಂದ ಹೊರನಡೆದಳು. ಇದಾಗಿ ಎರಡು ದಿನ ಕಳೆದಿತ್ತು. ತನು ಎಂದಿನಂತೆ ಕಾಲೇಜಿಗೆ ಹೊರಟವಳು ಮನೆಯಿಂದ ಹೊರಟಾಗ ಅಚ್ಚರಿ ಕಾದಿತ್ತು. ಹೇಮಂತ್ ತನ್ನ ತಾಯಿಯ ಜೊತೆ ಬಂದಿದ್ದ. ಸರ್ ನೀವು? ಅಚ್ಚರಿಯಿಂದ ನೋಡಿ ಮನೆಯೊಳಗೆ ಸ್ವಾಗತಿಸಿದಳು. ನಿನ್ನ ಕಷ್ಟಗಳ ಮುಂದೆ ನನ್ನ ನೋವು ಏನೂ ಅಲ್ಲ. ಬದುಕಿನ ನೋವಿಗೆ ಕುಗ್ಗದೆ ಜೀವನವನ್ನು ಛಲದಿಂದ ಎದುರಿಸುತ್ತಿರುವ ನೀನು ನಿಜವಾಗಿಯೂ ಎಲ್ಲರಿಗೂ ಆದರ್ಶಳು. ನಿನ್ನ ಮೊದಲ ಭೇಟಿಯಲ್ಲಿಯೇ ನನ್ನ ಮಡದಿಯನ್ನು ನಿನ್ನಲ್ಲಿ ಕಂಡಿದ್ದೆ. ನೀನು ಅವಿವಾಹಿತೆ ಎಂದು ಭಾವಿಸಿದ್ದ ನಾನು ನಿನ್ನಿಂದ ದೂರವಾಗಲು ಯೋಚಿಸಿ ಕೆಲಸ ಬಿಟ್ಟೆ. ಆದರೆ ಒಳ್ಳೆಯ ಸ್ಥಳದಲ್ಲೇ ನಿನ್ನ ಜೀವನದ ಬಗ್ಗೆ ನೀನೇ ಹೇಳಿದೆ. ನನ್ನ ಬದುಕು ಕತ್ತಲಿನಿಂದ ತುಂಬಿದೆ ಅಂದುಕೊಂಡಿದ್ದೆ. ಆದರೆ ನಿನ್ನ ಬದುಕಿನ ಅಂಧಕಾರ ಮತ್ತಷ್ಟು ಕ್ರೂರವಾಗಿದೆ. ನಿನಗೆ ಗಂಡನಾಗಿ, ನಿನ್ನ ಮಗಳಿಗೆ ತಂದೆಯಾಗಿ ನಿನ್ನ ಅಂಧಕಾರ ತುಂಬಿದ ಬದುಕಿಗೆ ನಾನು ಬೆಳಕಿನ ರೇಖೆಯಾಗಬೇಕು ಅಂದುಕೊಂಡಿದ್ದೇನೆ. ಪ್ರೀತಿಯ ಆಸರೆಯಾಗಬೇಕು ಅಂದುಕೊಂಡಿದ್ದೇನೆ. ನಿನ್ನ ಒಪ್ಪಿಗೆ ಇದ್ದರೆ. ತನುವನ್ನು ಮದುವೆಯಾಗಲು ನಿರ್ಧರಿಸಿ ಅವಳ ಪ್ರತಿಕ್ರಿಯೆಯನ್ನು ಎದುರು ನೋಡಿದ. ತನುವಿನ ಕಣ್ಣಂಚಿನಲ್ಲಿ ಮೂಡಿದ್ದ ಆನಂದಬಾಷ್ಪ ಹೇಮಂತನ ಮಾತುಗಳಿಗೆ ಹಸಿರು ನಿಶಾನೆಯಾಗಿತ್ತು. ವಿಧಿಯ ಆಟದ ಮುಂದೆ ಏನೂ ಅಲ್ಲ. ಯಾರ್ಯಾರ ಋಣಾನುಬಂಧ ಯಾರ್ಯಾರ ಜೊತೆ ಬೆಸೆದಿದೆಯೋ ಆ ದೇವರೊಬ್ಬನಿಗೆ ಗೊತ್ತು. ಈ ಕತೆ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಕತೆ ಇಷ್ಟವಾಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಮತ್ತಷ್ಟು ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.